ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, Mahabharata ದ ನೈಜ ನಾಯಕ ಎನ್ನಲಾದ Vidhura ಅಲ್ಲಿ ಯಾರ ವಿರುದ್ಧವೂ ತೊಡೆ ತಟ್ಟಲಿಲ್ಲ, ಅಸ್ತ್ರ ಹೂಡ್ಲಿಲ್ಲ, ಶಸ್ತ್ರ ಹಿಡಿದು ಹೋರಾಡಲಿಲ್ಲ. ಆದರೆ Mahabharata ದುದ್ದಕ್ಕೂ ಆತ ನ್ಯಾಯ ನೀತಿ ಪರವಾಗಿಯೇ ಇದ್ದ. ಅಷ್ಟೇ ಆಗಿದ್ರೆ ಆತ ವಿಭಿನ್ನ ಅನ್ನಿಸಿಕೊಳ್ತಿರ್ಲಿಲ್ವೇನೋ. ಆದರೆ ಆತ ಅಗತ್ಯ ಬಿದ್ದಾಗೆಲ್ಲ ಮಾತಾಡಿದ್ದ. ಏನು ಹೇಳಬೇಕಿತ್ತೋ ಅದನ್ನ ಹೇಳಿದ್ದ. ಹೇಳಬೇಕಾದ್ದನ್ನ ಹೇಳದೆ ಸುಮ್ಮನಿರಲಿಲ್ಲ. ಆತ ಹೇಳಿದ್ದನ್ನ ಮೊದಮೊದಲು ಒಪ್ಪದವರು ಕೊನೆಯಲ್ಲಾದರೂ ಒಪ್ಪಿಕೊಂಡಿದ್ರು. ಕೊನೆಯವರೆಗೂ ಒಪ್ಪದವರು ಅನ್ಯಾಯವಾಗಿ ಸಾವನ್ನಪ್ಪಿದ್ರು. Vidhura ಎರಡು ಕಡೆಗೂ ಇದ್ದ. ಕೌರವ ಪಾಂಡವರಿಬ್ಬರ ಜೊತೆಗೂ ಇದ್ದು ಸಮಾಜದ ಹಿತ ಬಯಸಿದ್ದ. ಆತ ಕೌರವರನ್ನ ವಿರೋಧಿಸಲಿಲ್ಲ, ಅವರ ವರ್ತನೆಯನ್ನಷ್ಟೇ ವಿರೋಧಿಸಿದ್ದ. Vidhura ನೇರ ಮಾತಿನ ನಾಯಕ, ರಾಜ ಮತ್ತು ಪ್ರಜೆಗಳ ಹಿತಚಿಂತಕ. ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣವಾದಾಗ ಅದನ್ನ ವಿರೋಧಿಸಿ ಮಾತನಾಡಿದವರಲ್ಲಿ Vidhura ಒಬ್ಬನೇ. ಪಾಂಡವರು ಮತ್ತು ಕೌರವರು ಒಮ್ಮತದಿಂದ ಇರಬೇಕು, ದಾಯಾದಿ ಕಲಹಕ್ಕೆ ಅವಕಾಶ ನೀಡಬಾರದು ಅಂತ ಸದಾ ಹಿತವನ್ನೇ ಬಯಸಿದ್ದ. ಇದೇ ಕಾರಣಕ್ಕೆ ಮೋಸದ ದ್ಯೂತಕ್ಕೆ Vidhura ವಿರೋಧವನ್ನ ಮಾಡಿದ್ದ. ರಾಜ ಧೃತರಾಷ್ಟ್ರನಿಗೆ ಇದರ ಅಪಾಯದ ಬಗ್ಗೆ, ಮುಂದಾಗುವ ಪರಿಣಾಮದ ಬಗ್ಗೆ ತಿಳಿ ಹೇಳಿದ್ದ. ಸತ್ಯವನ್ನ, ನ್ಯಾಯಸಮ್ಮತ ಮಾತುಗಳನ್ನ ಹೇಳುವುದಕ್ಕೆ Vidhura ಎಂದೂ ಹಿಂದೆ ಸರಿಯುತ್ತಿದ್ದವನೇ ಅಲ್ಲ. ಇದು ಹಸ್ತಿನಾಪುರದಲ್ಲಿ ಎಲ್ಲರಿಗೂ ಗೊತ್ತಿತ್ತು. ಇನ್ನು Duryodhana ನ ತಂತ್ರ ಕುತಂತ್ರಗಳ ಬಗ್ಗೆ ಪಾಂಡವರಿಗೆ Vidhura ಸಾಕಷ್ಟು ಬಾರಿ ಎಚ್ಚರಿಸಿದ್ದ ಕೂಡ. ಅರಗಿನ ಅರಮನೆಯಲ್ಲಿ ಪಾಂಡವರನ್ನ ಜೀವಂತವಾಗಿ ಕೊಲ್ಲುವ ಷಡ್ಯಂತ್ರವನ್ನ Duryodhana ರೂಪಿಸಿದಾಗ ಈ ಬಗ್ಗೆ ಎಚ್ಚರಿಕೆ ನೀಡಿ ಪಾಂಡವರು ಪಾರಾಗಲು ಕಾರಣವೇ Vidhura ನಾಗಿದ್ದ. ಕೌರವರು ಮತ್ತು ಪಾಂಡವರನ್ನ Vidhura ಸಮಾನವಾಗಿ ಕಾಣುತ್ತಿದ್ದರೂ ಪಾಂಡವರ ಮೇಲೆ ಒಂದು ಹಿಡಿ ಜಾಸ್ತಿಯೇ ಪ್ರೀತಿ ಇತ್ತು. ಕಾರಣ ಅವರು ಸತ್ಯದ ಮಾರ್ಗದಲ್ಲಿ ಸಾಗುತ್ತಿದ್ದಾರೆ ಎಂಬುದು. ಧೃತರಾಷ್ಟ್ರನ ಪುತ್ರ Duryodhana ನ ಬಗ್ಗೆ, ಆತನ ದುರಾಸೆಯ ಬಗ್ಗೆ Vidhura ನಿಗೆ ಚೆನ್ನಾಗಿ ಗೊತ್ತಿತ್ತು. ಶ್ರೀಕೃಷ್ಣನ ನಂತರ ಪಾಂಡವರಿಗೆ ಅತ್ಯಂತ ವಿಶ್ವಾಸಾರ್ಹ ಸಲಹೆಗಾರನಾಗಿ ಇದ್ದದ್ದು ಇದೇ Vidhura. ಇನ್ನು Duryodhana ನ ತಂತ್ರ ಕುತಂತ್ರಗಳ ಬಗ್ಗೆ ಪಾಂಡವರಿಗೆ Vidhura ಸಾಕಷ್ಟು ಬಾರಿ ಎಚ್ಚರಿಸಿದ್ದ. ರಾಜಪುತ್ರರಂತೆಯೇ Vidhura ನಿಗೂ ಮಾನ್ಯತೆ ಇತ್ತು. ಧೃತರಾಷ್ಟ್ರ ಮತ್ತು ಪಾಂಡುವಿನ ಸಹೋದರನಾಗಿಯೇ Vidhura ನು ಬೆಳೆಯುತ್ತಾನೆ. ಶಿಕ್ಷಣ, ಭೀಷ್ಮರ ಪ್ರೀತಿ ಎಲ್ಲವೂ ಸಿಕ್ಕಿತ್ತು. ಆದರೆ Vidhura ನಿಗೆ ಸಿಂಹಾಸನವೇರುವ ಅವಕಾಶ ಸಿಕ್ಕಿಲ್ಲವಾದರೂ ಪ್ರಧಾನಮಂತ್ರಿಯಾಗಿ Vidhura ಸೋದರರಿಗೆ ಮಾರ್ಗದರ್ಶನ ನೀಡುತ್ತಿದ್ದ. Vidhura ನ ಮಾತಿಗೆ ಯಾರೂ ಎದುರಾಡುತ್ತಿರಲಿಲ್ಲ. ಭೀಷ್ಮಾಚಾರ್ಯರು ಕೂಡ Vidhura ನ ಮಾತನ್ನ ಅಷ್ಟೇ ಗೌರವಿಸುತ್ತಿದ್ರು. ಅಷ್ಟು ನ್ಯಾಯಪರವಾಗಿ ನಿರ್ಧಾರ ಕೈಗೊಳ್ಳುವ ಶಕ್ತಿ ಈ Vidhura ನಿಗಿತ್ತು. ರಾಜ್ಯದ ಹಿತ, ಪ್ರಜೆಗಳ ಹಿತಕ್ಕೆ ಬದ್ಧನಾಗಿ ನಿರ್ಧಾರ ಕೈಗೊಳ್ಳುತ್ತಿದ್ದವನು ಈ Vidhura. ಸೇವಕಿಯ ಪುತ್ರನಾಗಿ ಜನಿಸಿದ್ದರೂ Vidhura ನಿಗೆ ಯಾವ ರೀತಿಯ ಮರ್ಯಾದೆಗೂ ಸ್ಥಾನಮಾನಕ್ಕೂ ಕುಂದಾಗಿರಲಿಲ್ಲ. ರಾಜಪುತ್ರರಂತೆಯೇ Vidhura ನಿಗೂ ಮಾನ್ಯತೆ ಇತ್ತು. Vidhura ಯುಧಿಷ್ಠಿರನನ್ನ ಪಗಡೆ ಆಟವಾಡದಂತೆ ತಡೆಯೋಕೆ ಬಹಳಷ್ಟು ಪ್ರಯತ್ನ ಮಾಡ್ತಾನೆ. ಆದರೆ ಅವನ ಪ್ರಯತ್ನಗಳು ಯಾವುದೇ ಪ್ರಯೋಜನವಾಗೋದಿಲ್ಲ. ಕೌರವ ಆಸ್ಥಾನದಲ್ಲಿ ದ್ರೌಪದಿಗೆ ಆದ ಅವಮಾನವನ್ನ ವಿರೋಧಿಸಿದ ಏಕೈಕ ರಾಜಕುಮಾರ ವಿಕರ್ಣನನ್ನ ಹೊರತುಪಡಿಸಿ Vidhura ನೊಬ್ಬ ಮಾತ್ರ ಈ ಕ್ಷಣದಲ್ಲಿ Duryodhana ನನ್ನ ವಿರೋಧಿಸಿದ್ದ. ಈ ಕಾರಣಕ್ಕೆ Duryodhana ನು Vidhura ನನ್ನ ಕೃತಜ್ಞ ಹೀನನೆಂದು ಕರೆದು ಕ್ರೂರವಾಗಿ ಖಂಡಿಸಿದ್ದ. ಶ್ರೀಕೃಷ್ಣನ ಪ್ರಕಾರ Vidhura ನನ್ನ ಧರ್ಮರಾಜ ಎಂದು ಪರಿಗಣಿಸಲಾಗಿತ್ತು. ಅಂದರೆ ನೀತಿವಂತ ರಾಜ. ಜನರ ಕಲ್ಯಾಣಕ್ಕಾಗಿ ಮತ್ತು ಜ್ಞಾನದ ಪ್ರತಿಯೊಂದು ಕ್ಷೇತ್ರದಲ್ಲಿನ ಅವನ ಪ್ರಾವೀಣ್ಯತೆಗಾಗಿ krishna ನು Vidhura ನನ್ನ ಗೌರವಿಸಿದ್ದನು. ಪಾಂಡವರ ಶಾಂತಿದೂತನಾಗಿ ಶ್ರೀಕೃಷ್ಣ ಹಸ್ತಿನಾಪುರಕ್ಕೆ ಭೇಟಿ ನೀಡಿದಾಗ ಕೌರವ ಆಸ್ಥಾನದಲ್ಲಿ ಅವನು ಏಕೈಕ ತಟಸ್ಥ ವ್ಯಕ್ತಿ ಎಂಬ ಕಾರಣದಿಂದಾಗಿ ರಾಜಮನೆತನದಲ್ಲಿ ಉಳಿಯಲು Duryodhana ನ ಪ್ರಸ್ತಾಪವನ್ನ ತಿರಸ್ಕರಿಸಿ ಬದಲಿಗೆ Vidhura ನ ಮನೆಗೆ ಆದ್ಯತೆ ನೀಡ್ತಾನೆ. krishna ನು Duryodhana ನ ಬದಲು ರಾತ್ರಿ Vidhura ನ ಕೋಣೆಯಲ್ಲಿ ಉಳಿದುಕೊಳ್ಳೋದಕ್ಕೆ ಕಾರಣ ಅವನ ತಲೆಯಲ್ಲಿ ಓಡುತ್ತಿದ್ದ ಆಲೋಚನೆಗಳು ಮತ್ತು ಅದರ ನಡುವಿನ ವ್ಯತ್ಯಾಸಗಳು. Duryodhana ನ ಉದ್ದೇಶವು krishna ನ ಮೇಲೆ ಐಷಾರಾಮಿಗಳನ್ನ ಹೇರಿ ಕೌರವ ಪಕ್ಷವನ್ನ ಸೇರಲು ಮನವೊಲಿಸುವುದು. ಈ ಉದ್ದೇಶವನ್ನ ಗ್ರಹಿಸಿದ ಶ್ರೀಕೃಷ್ಣನು Duryodhana ನ ಆಹ್ವಾನವನ್ನ ತಿರಸ್ಕರಿಸ್ತಾನೆ. Vidhura ಮತ್ತು ಅವನ ಹೆಂಡತಿ ನೀಡಿದ ಆಹಾರವನ್ನ ಯಾವುದೇ ಗುಪ್ತ ಉದ್ದೇಶವಿಲ್ಲದೆ ಪ್ರೀತಿ ಮತ್ತು ವಾತ್ಸಲ್ಯದಿಂದ ನೀಡಲಾಗುತ್ತಿದೆ ಅಂತ ಶ್ರೀಕೃಷ್ಣನಿಗೆ ಚೆನ್ನಾಗಿ ಗೊತ್ತಿತ್ತು. ದಾಖಲೆಗಳು Vidhura ನನ್ನ ಪ್ರಖ್ಯಾತಿ ಬಿಲ್ಲುಗಾರನೆಂದು ಹೊಗಳುತ್ತವೆ. ಅವನು ಯುದ್ಧದಲ್ಲಿ ಕೌರವರ ಪರವಾಗಿ ಏನಾದರೂ ಭಾಗವಹಿಸಿದ್ದರೆ ಪಾಂಡವರು ಪುಡಿಪುಡಿಯಾಗುತ್ತಿದ್ದರಂತೆ. Vidhura ನ ಬಿಲ್ಲನ್ನ ಸ್ವತಃ ವಿಷ್ಣುವೇ ರಚಿಸಿದ್ದನಂತೆ ಮತ್ತು ವಿಷ್ಣುವಿನ ಭೇಟಿಯ ಆಜ್ಞೆಯ ಮೇರೆಗೆ ಅದು ನಾಶವಾಯಿತಂತೆ. ಕುರುಕ್ಷೇತ್ರ ಯುದ್ಧದ ನಂತರ ಯುಧಿಷ್ಠಿರನು ಚಕ್ರವರ್ತಿಯಾಗ್ತಾನೆ ಮತ್ತು ಅವನ ಕೋರಿಕೆಯ ಮೇರೆಗೆ Vidhura ನು ಮತ್ತೆ ಪ್ರಧಾನಮಂತ್ರಿಯಾಗಿ ತನ್ನ ಹುದ್ದೆಯನ್ನ ವಹಿಸಿಕೊಳ್ತಾನೆ. ಹಲವು ವರ್ಷಗಳ ನಂತರ Vidhura ನು ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿಯೊಂದಿಗೆ ಸರಳ ಜೀವನವನ್ನ ನಡೆಸೋಕೆ ಅಂತ ಕಾಡಿಗೆ ಹೋಗ್ತಾನೆ. ಎರಡು ವರ್ಷಗಳ ನಂತರ ಯುಧಿಷ್ಠಿರನು ಅವರನ್ನ ಭೇಟಿ ಮಾಡೋಕೆ ಅಂತ ಕಾಡಿಗೆ ಹೋದಾಗ Vidhura ನ ದೇಹವು ನಿರ್ಜೀವವಾಗಿರುವುದನ್ನ ಕಂಡು ದಿಗ್ಭ್ರಾಂತಗೊಳ್ತಾನೆ. ಅವನು ದೇಹದ ಹತ್ತಿರ ಹೋದಾಗ Vidhura ನ ಆತ್ಮವು ಯುಧಿಷ್ಠಿರನ ದೇಹವನ್ನ ಪ್ರವೇಶಿಸಿ ಯುಧಿಷ್ಠಿರನು ತಾನು ಮತ್ತು Vidhura ನು ಒಂದೇ ಅಸ್ತಿತ್ವವಾದ ಯಮನಿಗೆ ಸೇರಿದವರೆಂದು ಅರಿತುಕೊಳ್ಳುತ್ತಾನೆ. ಮಹಾಭಾರತದ ಕಾಲದ ಮತ್ತೊಬ್ಬ ಅತ್ಯಂತ ಅದ್ಭುತ ನಾಯಕ, ಮಂತ್ರಿ, ಜ್ಞಾನಿ ಅಂದರೆ ಅದು Vidhura. ಪಾಂಡವರ ಬದುಕಿನಲ್ಲಿ Vidhura ನ ಪಾತ್ರ ಬಲು ಮುಖ್ಯ. ಸತ್ಯ, ನ್ಯಾಯ, ಧರ್ಮದ ಪರ ಇದ್ದ Vidhura ನ ಸಲಹೆಗಳನ್ನ ಅಲ್ಲಿ ಯಾರೂ ತಳ್ಳಿ ಹಾಕುತ್ತಿರಲಿಲ್ಲ. ಹಾಗಂತ ಈಗ ನಾವು Vidhura ಆಗಲು ಅಸಾಧ್ಯ. ಆದರೆ Vidhura ನಂತಾಗುವ ಅವಕಾಶಗಳು ನಮಗಿದ್ದೇ ಇದೆ. ಅದು ಮತ್ತೇನೂ ಅಲ್ಲ, ಸರಿ ತಪ್ಪುಗಳನ್ನ ಮುಲಾಜಿಲ್ಲದೆ ಹೇಳಿಬಿಡೋದು. ಸತ್ಯ ನ್ಯಾಯದ ಪರವಾಗಿ ಮಾತನಾಡಬೇಕಾಗಿ ಬಂದಾಗ ಹಿಂದೆ ಮುಂದೆ ನೋಡದೆ ಮಾತನಾಡಿದರೆ ಸಾಕು, ಅದೇ ದೊಡ್ಡ Vidhura ನಾಗುವ ಕಲೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.